ಓಂ ಶ್ರೀ ಗುರುಭ್ಯೋ ನಮಃ. ಓಂ ನವದುರ್ಗಾಯೇ ನಮಃ. ಎಲ್ಲ ವೀಕ್ಷಕ ಬಂಧುಗಳಿಗೆ ನವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನವರಾತ್ರಿಯ ಪ್ರಥಮ ದಿನ, ಅಂದರೆ ಶರನ್ನವರಾತ್ರಿಯ ಮೊದಲನೇ ದಿನ, ಆಶ್ವೇಜ ಶುದ್ಧ ಪಾಡ್ಯ ಶರನ್ನವರಾತ್ರಿಯ ಮೊದಲನೇ ದಿನ. ನಮ್ಮ ಸನಾತನ ಹಿಂದೂ ಧಾರ್ಮಿಕ ಪದ್ಧತಿಗಳ ಪ್ರಕಾರ ಈ ನವರಾತ್ರಿ ಅನ್ನುವಂಥದ್ದು ಒಂದು ಪ್ರಮುಖವಾದಂಥ ಮತ್ತು ಇಡೀ ದೇಶಾದ್ಯಂತ ಆಚರಿಸುವಂಥ ಹಬ್ಬ. ಎರಡು ಹಬ್ಬಗಳು ಮಾತ್ರ ನಮಗೆ ದೇಶಾದ್ಯಂತ ಆಚರಿಸುವಂಥವು ಇವೆ. ಇನ್ನು ಬೇರೆ ಬೇರೆ ಹಬ್ಬಗಳನ್ನೆಲ್ಲ ಆಯಾ ಪ್ರಾಂತೀಯವಾಗಿ ಆಚರಿಸುವಂಥ ವಾಡಿಕೆ ಇದೆ. ಕೆಲವು ವ್ರತಾಚರಣೆಗಳನ್ನು ಕೂಡ ಹಬ್ಬ ಅಂತ ಆಚರಿಸುವಂಥ ಪದ್ಧತಿಯೂ ಕೂಡ ಇದೆ. ಆದರೆ ಈ ನವರಾತ್ರಿ ಮತ್ತು ದೀಪಾವಳಿ ಈ ಎರಡು ಹಬ್ಬಗಳು ನಮಗೆ ದೇಶಾದ್ಯಂತ ಆಚರಿಸುವಂಥ ಮತ್ತು ಪುರಾಣದ ಹಿನ್ನೆಲೆ ಇರ್ತಕ್ಕಂಥ, ಬಲವಾದ ಪೌರಾಣಿಕ ಹಿನ್ನೆಲೆ ಇರ್ತಕ್ಕಂಥ ಹಬ್ಬಗಳಿವೆರಡು. ಅಂಥದ್ದರಲ್ಲಿ ಈ ನವರಾತ್ರಿ ಅನ್ನುವಂಥದ್ದು ಇದಕ್ಕೆ ಒಂದು ವಿಶೇಷವಾದಂಥ ಸ್ಥಾನಮಾನ ಇದೆ. ಯಾಕೆ ಅಂತಂದರೆ ಈ ಒಂಬತ್ತು ರಾತ್ರಿಗಳು, ಹತ್ತು ದಿನ ಹಬ್ಬವನ್ನು ಆಚರಿಸ್ತೀವಿ, ಅದರಲ್ಲಿ ರಾತ್ರಿಗಳು ಒಂಬತ್ತು ಕಳೆಯುತ್ತೆ. ಆದ್ದರಿಂದ ಇದನ್ನು ನವರಾತ್ರಿ ಅಂತ ಕರೆದಿದ್ದಾರೆ. ಅನೇಕ ಪ್ರಾಂತ್ಯಗಳಲ್ಲಿ ದಸರಾ ಅಂತ ಕೂಡ ಕರೆದಿದ್ದಾರೆ. ಈ ನವರಾತ್ರಿ ಅಂತ ಯಾತಕ್ಕಾಗಿ ಹೆಸರು ಬಂದಿದೆ ಅಂದರೆ, ದೇವಿಯ ಒಂಬತ್ತು ಸ್ವರೂಪಗಳನ್ನು, ನವಶಕ್ತಿಗಳನ್ನು ನಾವಿಲ್ಲಿ ಕಾಣ್ತೇವೆ. ಅವರನ್ನು ನವದುರ್ಗೆಯರು ಅಂತ ಕರೆದಿದ್ದಾರೆ. ಈ ನವದುರ್ಗೆಯರು ಈ ನವರಾತ್ರಿಯ ಈ ಒಂಬತ್ತು ದಿನಗಳಲ್ಲಿ ಒಂದೊಂದು ದಿನ ಒಂದೊಂದು ಅವತಾರವನ್ನು ಪ್ರಕಟ ಮಾಡುವಂಥದ್ರ ಮೂಲಕ ಭಕ್ತರನ್ನು ಅಥವಾ ಉತ್ತಮರನ್ನು ಸಲಹೋದಕ್ಕೋಸ್ಕರ. ಹಿಂದೆ ಕೃತಯುಗದಲ್ಲಿ ರಾಕ್ಷಸರ ಉಪಟಳ ತುಂಬ ಜಾಸ್ತಿ ಇತ್ತು. ಅನೇಕ ಯುಗ, ಎಲ್ಲ ಯುಗಗಳಲ್ಲೂ ಇತ್ತು, ಈ ಯುಗದಲ್ಲೂ ಕೂಡ ಇದೆ. ಆದರೆ ರಾಕ್ಷಸರ ಸ್ವರೂಪಗಳು ಬದಲಾವಣೆ ಆಗಿದೆ. ಕೃತಯುಗದಲ್ಲಿದ್ದಂತೆ ತ್ರೇತಾಯುಗದಲ್ಲಿಲ್ಲ, ತ್ರೇತಾಯುಗದಲ್ಲಿದ್ದಂತೆ ದ್ವಾಪರ ಯುಗದಲ್ಲಿಲ್ಲ, ದ್ವಾಪರ ಯುಗದಲ್ಲಿದ್ದಂತೆ ಕಲಿಯುಗದಲ್ಲಿಲ್ಲ. ರೂಪಗಳು ಬೇರೆ ಬೇರೆ, ಆದರೆ ಈ ರಾಕ್ಷಸ ಪ್ರವೃತ್ತಿ ಅನ್ನುವಂಥದ್ದು ಇದ್ದೇ ಇರುತ್ತೆ. ಹಿಂದೆ ಇದ್ದಂಥ ಆ ರಾಕ್ಷಸರ ಹಾವಳಿಯಿಂದ ದೇವಾನುದೇವತೆಗಳನ್ನು ರಕ್ಷಿಸೋದಕ್ಕೆ, ಸಾಮಾನ್ಯ ಜನರ ಪರಿಸ್ಥಿತಿ ಇರಲಿ, ದೇವಾನುದೇವತೆಗಳನ್ನು ರಕ್ಷಣೆ ಮಾಡುವಂಥದ್ದು ಒಂದು ದೊಡ್ಡ ಜವಾಬ್ದಾರಿಯಾಗಿತ್ತು, ಒಂದು ದೊಡ್ಡ ಕಷ್ಟತರವಾದಂಥ ಸನ್ನಿವೇಶ ಆಗಿತ್ತು. ತ್ರಿಮೂರ್ತಿಗಳಿಗೂ ಕೂಡ ಈ ರಾಕ್ಷಸರನ್ನು ಸಂಹಾರ ಮಾಡುವಂಥದ್ದು ಕಷ್ಟತರವಾಗಿತ್ತು. ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಈ ತ್ರಿಮೂರ್ತಿಗಳನ್ನು ಹೇಗೆ ಸಂಹಾರ ಮಾಡೋದು ಅನ್ನುವಂಥ ಯೋಚನೆಗೆ ಬಿದ್ದು ಕೊನೆಗೆ ಆ ಮೂರು ಜನರ ಶಕ್ತಿ ಸಾಮರ್ಥ್ಯಗಳನ್ನು ಒಂದುಗೂಡಿಸಿ ಆಗ ಉದ್ಭವ ಆದಂತಹ ಶಕ್ತಿನೇ ಈ ಆದಿಪರಾಶಕ್ತಿ. ಅಂತಹ ಆದಿಪರಾಶಕ್ತಿ ನವದುರ್ಗೆಯ ರೂಪವನ್ನು ಪಡೆದು ಒಂಬತ್ತು ಅವತಾರಗಳಿಂದ ಪ್ರಕಟಗೊಂಡಂಥ ಒಂದು ವಿಶೇಷವಾದಂಥ ಸನ್ನಿವೇಶ ನಾವು ಈ ನವರಾತ್ರಿಯಲ್ಲಿ ಕಾಣ್ತೀವಿ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನಿ ತಥಾ ಸಪ್ತಮಂ ಕಾಲರಾತ್ರೀಶ್ಚ ಮಹಾಗೌರೀ ಚ ಚಾಷ್ಟಕಂ ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾ ಪ್ರಕೀರ್ತಿತಾಃ. ಉಕ್ತಾನ್ಯೇತಾನಿ ನಾಮಾನಿ ಬ್ರಹ್ಮಣ್ಯೈವ ಮಹಾತ್ಮನ ಅಂತ ಈ ನವದುರ್ಗೆಯ ಅವತಾರಗಳನ್ನು ಕುರಿತಾದಂಥ ಶ್ಲೋಕ ಇದು. ಯಾವ್ಯಾವ ಹೆಸರುಗಳು ಅಂತ ಇದರಲ್ಲಿ ಕಂಡುಬರುತ್ತೆ. ಮೊದಲನೆಯದು ಶೈಲಪುತ್ರಿ, ಎರಡನೆಯದು ಬ್ರಹ್ಮಚಾರಿಣಿ, ಮೂರನೆಯದು ಚಂದ್ರಘಂಟ, ನಾಲ್ಕನೆಯದು ಕೂಷ್ಮಾಂಡ, ಐದನೆಯದು ಸ್ಕಂದಮಾತ, ಆರನೆಯದು ಕಾತ್ಯಾಯಿನಿ, ಏಳನೇ ಅವತಾರ ಕಾಳರಾತ್ರಿ, ಎಂಟನೇ ಅವತಾರ ಮಹಾಗೌರಿ, ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ ಅಂಥೇಳಿ. ಈ ನವದುರ್ಗೆಯ ಈ ಅವತಾರಗಳು ನಮ್ಮ ಮಾನವ ಶರೀರದೊಳಗೂ ಕೂಡ ಆವಿರ್ಭಾವಗೊಂಡಿರುವಂಥದ್ದನ್ನು ನಾವು ಕಾಣಬಹುದು. ನಮ್ಮ ಶರೀರದೊಳಗೆ ಏಳು ಚಕ್ರಗಳಿವೆ, ಸಪ್ತ ಚಕ್ರಗಳು. ಆ ಏಳು ಚಕ್ರಗಳಲ್ಲಿ ಈ ನವದುರ್ಗೆಯರ ಒಂದೊಂದು ಶಕ್ತಿ ಅಡಗಿದೆ ಅಂಥೇಳಿ ನಮಗೆ ಕಂಡುಬರುತ್ತೆ. ಸಪ್ತ ಚಕ್ರಗಳ ಬಗ್ಗೆ ನಾನು ಈ ಹಿಂದೆ ನನ್ನ ವಿಡಿಯೋದಲ್ಲಿ ಒಂದೊಂದು ಚಕ್ರದ ಬಗ್ಗೆನೂ ಒಂದೊಂದು ದಿನ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಈ ಏಳು ಚಕ್ರಗಳಲ್ಲಿ ಯಾವ್ಯಾವ ಚಕ್ರದಲ್ಲಿ ಯಾವ ಶಕ್ತಿ ಅಡಗಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಶೈಲಪುತ್ರಿ ಮೂಲಾಧಾರ ಚಕ್ರದಲ್ಲಿ, ನಮ್ಮ ಬೆನ್ನು ಹುರಿಯ ಕೆಳಭಾಗದಲ್ಲಿ ಇರುವಂಥದ್ದು ಮೂಲಾಧಾರ ಚಕ್ರ. ಅಲ್ಲಿ ಶೈಲಪುತ್ರಿಯ ಒಂದು ಸ್ಥಾಪನೆ ಇದೆ, ಅಲ್ಲಿ ಆ ಚಕ್ರದಲ್ಲಿ ಆಕೆಯ ಸ್ಥಿತಿ ಇದೆ ಅಂತ ಕಂಡು ಬರುತ್ತೆ. ಬ್ರಹ್ಮಚಾರಿಣಿ ಸ್ವಾಧಿಷ್ಠಾನ ಚಕ್ರದಲ್ಲಿ ಮತ್ತು ಚಂದ್ರಘಂಟ ಮಣಿಪುರ ಚಕ್ರದಲ್ಲಿ, ಕೂಷ್ಮಾಂಡ ಅನಾಹತ ಚಕ್ರದಲ್ಲಿ, ಸ್ಕಂದಮಾತ ಆಜ್ಞಾಚಕ್ರದಲ್ಲಿ ಮತ್ತು ಮಹಾಗೌರಿ ವಿಶುದ್ಧ ಚಕ್ರದಲ್ಲಿ, ಸಿದ್ಧಿದಾತ್ರಿ ಸಕಲ ಸಿದ್ಧಿಗಳನ್ನು ಕೊಡುವಂಥದ್ದು. ಹೀಗೆ ನವಚಕ್ರಗಳಲ್ಲೂ ಸಪ್ತಚಕ್ರಗಳಲ್ಲೂ ಕೂಡ ಈ ನವದುರ್ಗೆಯರ ಒಂದು ಶಕ್ತಿ ಅಡಕವಾಗಿದೆ. ಆದ್ದರಿಂದಲೇ ಅನೇಕ ಜನ ಈ ದೇವಿಯರನ್ನು ಸಾಧನೆ ಮಾಡುವಂಥವ್ರು, ಸಾಧಕರು, ಅವರನ್ನು ನಾವು ಕೆಲವು ಕಡೆ ಕಾಣ್ತೀವಿ. ದೇವಿಯ ಆರಾಧಕರು ಅಂತ ಹೇಳ್ತಾರೆ, ದೇವಿಯ ಔಪಾಸಕರು ಅಂತ ಕರೀತಾರೆ ಅವ್ರನ್ನ. ಈ ದೇವಿಯ ಉಪಾಸಕರು ಈ ನವದುರ್ಗೆಯರನ್ನು ಕುರಿತು ಔಪಾಸನೆ ಮಾಡಿ, ಅಂದರೆ ಆಕೆಯನ್ನು ಕುರಿತು ಸದಾಕಾಲ ಧ್ಯಾನಾಸಕ್ತರಾಗಿ ತಪಸ್ಸನ್ನು ಮಾಡ್ತಾ ಆಕೆಯನ್ನು ಒಲಿಸಿಕೊಂಡಿರುವಂಥವರ ಶರೀರದೊಳಗೆ ಈ ಕ್ರಿಯೆ ಒಡಮೂಡುತ್ತೆ. ಎಲ್ಲರಲ್ಲಿಯೂ ಇರುತ್ತೆ, ಆದರೆ ಅದು ಹೊರಹೊಮ್ಮೋದು ಕೆಲವರಲ್ಲಿ ಮಾತ್ರ. ಅಂಥ ಒಂದು ಶಕ್ತಿ ಈ ದೇವಿ ನಮ್ಮ ಶರೀರದ ಒಳಗೆ ಮತ್ತು ಹೊರಗೆ ಎಲ್ಲದರಲ್ಲಿಯೂ ಕೂಡ ಈ ಶಕ್ತಿ ಪ್ರಕಟವಾಗುತ್ತೆ. ಅಂಥ ಒಂದು ಈ ನವದುರ್ಗೆಯರ ಒಂದು ಅವತಾರವನ್ನು ನಾವು ಈ ನವರಾತ್ರಿಯ ಸಂದರ್ಭದಲ್ಲಿ ನಾವು ಕಾಣಬಹುದು. ಈ ನವದುರ್ಗೆಯರ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ನಾವು ಅನೇಕ ಯುಗಗಳಲ್ಲಿ ನಡೆದಂಥ ಅನೇಕ ಘಟನಾವಳಿಗಳನ್ನು ಆಧರಿಸಿ ಇಂಥ ವಿಶೇಷವಾದ ಹಬ್ಬಗಳು ಅಂದರೆ ಇವು ಯಾವುದೋ ಒಂದು ಸಂದರ್ಭದಲ್ಲಿ ನಡೆದ ಯಾವುದೋ ಒಂದು ಘಟನೆ ಅಂತ ಕೂಡ ನಾವು ಪರಿಗಣಿಸೋದಕ್ಕೆ ಬರೋದಿಲ್ಲ. ಅನೇಕ ಯುಗಗಳಲ್ಲಿ ಅನೇಕ ಘಟನಾವಳಿಗಳು ಇದೇ ಸಂದರ್ಭದಲ್ಲಿ ನಡೆದಿದ್ದರಿಂದನೇ ಇವು ಇಂಥ ಹಬ್ಬಗಳಾಗಿ, ಇಂಥ ವಿಶೇಷ ದಿನಗಳಾಗಿ, ಪರ್ವಕಾಲಗಳಾಗಿ ನಮಗೆ ಬಂದು ಒದಗಿವೆ. ಆದ್ದರಿಂದ ಇಂಥ ಒಂದು ನವರಾತ್ರಿಯ ಒಂದು ಶಕ್ತಿ ಎಲ್ಲರಲ್ಲೂ ಕೂಡ ನವದುರ್ಗೆಯರ ಶಕ್ತಿ ಒದಗಿ ಬರಲಿ, ಎಲ್ಲರಿಗೂ ಕೂಡ ಆಕೆ ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.